ಕೋಲಾರದಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹೇಳಿಕೆ ರಾಜ್ಯ ಸರ್ಕಾರ ಎತ್ತಿನಹೊಳೆ ಯೋಜನೆಯ ಮೂಲ ಉದ್ದೇಶವನ್ನೇ ಮರೆತಿದೆ ಸದಾನಂದಗೌಡರು ಸಿಎಂ ಆಗಿದ್ದಾಗ ತಯಾರಿಸಿದ್ದ ಡಿಪಿಆರ್ಗೆ ಆ ಭಾಗದ ಜನರು ವಿರೋಧಿಸಿದ್ದರು ಕಾಂಗ್ರೆಸ್ ಸರ್ಕಾರ ಯೋಜನೆಯ ಹಣವನ್ನು ದುಪ್ಪಟ್ಟು ಮಾಡಿಕೊಂಡಿದೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಒಂದು ಹನಿ ಬಂದಿಲ್ಲ ಮೊದಲು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮೊದಲು ನೀರು ಕೊಡಬೇಕಾಗಿತ್ತು ಎರಡು ವರ್ಷದಲ್ಲಿ ಕೋಲಾರ ಜಿಲ್ಲೆಗೆ ಹರಿಸುವುದಾಗಿ ಸಿಎಂ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರ ಅಧಿಕಾರದ ದಿನಗಳು ಎಣಿಸುವಂತಾಗಿದೆ ಎಷ್ಟು ದಿನ ಮುಖ್ಯಮಂತ್ರಿಯಾಗಿ ಇರುತ್ತಾರೆಂದು ಅವರಿಗೆ ಗೊತ್ತಿಲ್ಲ ಅವರ ಪಕ್ಷದ ಹನ್ನೆರಡು ಜನ ಬಟ್ಟೆ ಹೊಲಿಸಿಕೊಂಡು ನಾನು ಸಿಎಂ ಆಗಬೇಕೆಂದು ಪೈಪೋಟಿ ನಡೆಸುತ್ತಿದ್ದಾರೆ ಸಿದ್ದರಾಮಯ್ಯ ಸಿಕ್ಕಿ ಹಾಕೊಂಡ್ರೆ ಸಾಕು ಎಂದು ಕಾಯುತ್ತಿದ್ದಾರೆ ಸಿದ್ದರಾಮಯ್ಯ ಈ ಬಾರಿ ಮನೆಗೆ ಹೋದರೆ ಮತ್ತೆ ಮುಖ್ಯಮಂತ್ರಿ ಆಗುವುದು ಕನಸು ಎತ್ತಿನಹುಳಿ ಯೋಜನೆಯಲ್ಲಿ ಕೋಲಾರ ಜಿಲ್ಲೆಗೆ ಮೋಸವಾಗಿದೆ ನೀರಿಗಾಗಿ ಎಲ್ಲರೂ ಪಕ್ಷಾತೀತವಾಗಿ ಹೋರಾಟ ನಡೆಸಬೇಕಾಗಿದೆ ಆ ಭಾಗದಲ್ಲಿ ಏನೇ ಅವರ ಮೇಲೆ ಆರೋಪ ಬಂದ್ರೆ ನಾವು ಅದನ್ನೆಲ್ಲ ಧಿಕ್ಕರಿಸಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಡಬೇಕಂತ ಹೇಳಿ ಮೂಲ ಉದ್ದೇಶದಿಂದ ಇದನ್ನೇನು ಚಾಲನೆ ಕೊಟ್ಟರು ತದನಂತರ ಬಂದಂಥ ಕಾಂಗ್ರೆಸ್ ಸರ್ಕಾರ ಇದರ ಹಣವನ್ನು ದುಪ್ಪಟ್ಟು ಮಾಡಿಕೊಂಡು ಇವತ್ತು ಸುಮಾರು ಸಾವಿರಾರು ಕೋಟಿಗಳ ಅದನ್ನು ಹೆಚ್ಚಿಸಿ ಇದುವರೆಗೂ ಒಂದೇ ಒಂದು ಹನಿ ನೀರನ್ನು ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರಕ್ಕೆ ಕೊಡದೆ ಯಾವುದೇ ರೀತಿಯಾದಂತ ಲ್ಯಾಂಡ್ ಅಕ್ವಿಸೇಷನ್ ಮಾಡ್ಕೊಳ್ಳದೆ ಎತ್ತಿನ ಒಳೆ ಹಣ ಅಂತ ಹೇಳಿ ಬೇರೆ ಬೇರೆ ಚೆಕ್ ಡ್ಯಾಮ್ ಗಳಿಗೆ ಬೇರೆ ಬೇರೆ ಅದಕ್ಕೆಲ್ಲ ದುರುಪಯೋಗ ಪಡಿಸ್ಕೊಂಡು ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಅಂತ ಹೇಳಿ ಬೇರೆ ಬೇರೆ ಬರ್ತಕ್ಕಂಥ ಮಧ್ಯದಲ್ಲಿರ್ತಕ್ಕಂಥ ಅನೇಕ ಜಿಲ್ಲೆಗಳಿಗೆ ಕುಡಿಯಕ್ಕೆ ನೀರು ಕೊಟ್ಟಿದ್ರೆ ನಾವು ಅದಕ್ಕೇನು ನಾವೇನು ವಿರೋಧ ಇಲ್ಲ ಆದರೆ ಮೊದಲಿಗದಾಗಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಟ್ಟು ತದನಂತರ ಅವರಿಗೆಲ್ಲ ಕೊಟ್ಟಿದರೆ ಇದು ಸರಿ ಹೋಗ್ತಾ ಇತ್ತು ಅಂತೇಳಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರ ಒತ್ತಾಯ ಇದು ಇವತ್ತು ಎರಡು ವರ್ಷದಲ್ಲಿ ಅವ್ರೇನು ತೀರ್ಮ ಇದನ್ನು ಫುಲ್ಫಿಲ್ ಮಾಡಿ ನಾನೇ ಮತ್ತೆ ಉದ್ಘಾಟನೆ ಮಾಡ್ತೀನಿ ಅಂತೇಳಿ ಸಿದ್ದರಾಮಯ್ಯವ್ರು ಹೇಳಿದ್ದಾರೆ ಅವ್ರ ಹನ್ನೆರಡನೇ ತಾರೀಕು ಕೋರ್ಟಲ್ಲಿ ತೀರ್ಪು ಏನು ಬರುತ್ತೆ ಯಾವ ರೀತಿ ಇದಾಗುತ್ತೆ ಅಲಿಬಾಬಾ ಚಾಲಿಸ್ ಅವ್ರ ಐ ಎನ್ ಡಿ ಎ ಮಿತ್ರಕೂಟದ ವಕೀಲರು ಯಾರ್ಯಾರು ಇದ್ದಾರೆ ಇಡೀ ದೇಶದಲ್ಲಿ ಅವ್ರನ್ನೆಲ್ಲ ಕರ್ನಾಟಕದ ಕೋರ್ಟ್ ಕರ್ಸ್ಕೊಂಬಂದು ನಿಲ್ಸ್ಕೊಂಡು ಅವ್ರ ಪರವಾಗಿ ಅವರು ತಪ್ಸ್ಕೊಳ್ಳೋದಕ್ಕೋಸ್ಕರ ವಾದ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎತ್ತಿನಹೊಳೆ ಪ್ರಾಜೆಕ್ಟಲ್ಲಿ ಮೋಸ ಮಾಡಿರ್ತಕ್ಕಂಥವು ಮೇಲ್ನೋಟಕ್ಕೆ ಎಲ್ಲರಿಗೂ ಸಾಬೀತಾಗಿ ಗೊತ್ತಾಗಿ ಇವತ್ತು ಅವ್ರ ಪಕ್ಷದ ಶಾಸಕರು ಏನಿದ್ದಾರೆ ಮಂತ್ರಿಗಳು ಏನಿದ್ದಾರೆ ಇದರಲ್ಲಿ ಫೈಲೂರಾಗಿದ್ದಾರೆ ಅಂತೇಳ್ಬಿಟ್ಟು ಹೇಳಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಮಗೇನಾದರೂ ಈ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಜನದ ಋಣ ತೀರಿಸಬೇಕನ್ನ ಏನೋ ಏನಾದರೂ ಸ್ವಲ್ಪ ಏನಾದರೂ ಕಿಂಚಿತ್ತು ಏನಾದರೂ ಇದ್ದರೆ ನೀವೇನು ಹೋಗಿ ಹಿಂದೆ ಸೀಟ್ಗಳಲ್ಲಿ ಕುತ್ಕೊಂಡು ನಮ್ಮ ಮುಖ ಮುಖ ಕಾಣಿಸಿದ್ರೆ ಸಾಕು ಟಿ ವಿಗಳಲ್ಲಿ ಅಂತೇಳಿ ಬರ ಕುತ್ಕೊಂಡಿದ್ರೆ ಅದ್ರ ಬದಲು ನಮ್ಮ ಕೋಲಾರಿಗೆ ಒಂದು ಟಿ ಎಮ್ ಸಿ ನೀರು ಹೋಗಿದರೆ ಸಾಕು ಅಂತೇಳಿ ನೀವೇನಾದ್ರೂ ಅಲ್ಲಿ ಪ್ರತಿಭಟನೆ ಮಾಡಿದರೆ ಅಲ್ಲಿ ನೀವು ಅವ್ರನ್ನ ಒತ್ತಾಯ ಮಾಡಿದರೆ ನಿಮ್ಮನ್ನ ಸರಿವಾದ ನಿಜವಾದಂಥ ಶಾಸಕರುಗಳು ಮಂತ್ರಿಗಳು ಅಂತೇಳಿ ಜನ ಒಪ್ಕೊಂತ ಇದ್ರು ಇವತ್ತೇನು ಎರಡು ವರ್ಷದಲ್ಲಿ ಸಿದ್ದರಾಮಯ್ಯ ಅವ್ರು ಕೊಡ್ತೀರಿ ಅಂತೇಳಿರ್ತಕ್ಕಂಥ ಸಂದರ್ಭದಲ್ಲಿ ನೀರು ಮತ್ತೆ ಕೊಡ್ತೀನಿ ನಾನೇ ಉದ್ಘಾಟನೆ ಮಾಡ್ತೀನಿ ಅಂತೇಳಿದರೆ ಅವ್ರ ದಿನಗಳು ಟೈಮು ಓಡ್ತಾ ಇದೆ ಎಷ್ಟು ದಿವಸ ಅವ್ರ ಮುಖ್ಯಮಂತ್ರಿ ಇರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಇವತ್ತೆಲ್ಲ ಮಾಧ್ಯಮಗಳಲ್ಲಿ ಸುಮಾರು ಹನ್ನೆರಡು ಜನ ಬಟ್ಟೆಗಳು ಹೊಲ್ಸ್ಕೊಂಡು ನಾನು ಮುಖ್ಯಮಂತ್ರಿ ಆಗಬೇಕು ನಾನು ಮುಖ್ಯಮಂತ್ರಿ ಆಗಬೇಕು ನಾನು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಅವರದೇ ಪಾರ್ಟಿಯಲ್ಲಿ ಪೈಪೋಟಿ ಇರೋದ್ರಿಂದ ಇವರು ಆದಷ್ಟು ಬೇಗ ಸಿಕ್ಕಾಕೊಂಡ್ರೆ ಸಾಕು ಅಂತೇಳಿ ಕಾಯ್ತಾ ಇರತಕ್ಕಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯವರಿನ ಈ ಬಾರಿ ಅವ್ರ ಮನೆಗೋದ್ರೆ ಮತ್ತೆ ಮುಖ್ಯಮಂತ್ರಿ ಆಗೋವಂಥವುದು ಅದೆಲ್ಲ ಕನಸು ಅದಕ್ಕೋಸ್ಕರ ಇವತ್ತು ಎತ್ತಿನವಳೆ ಪ್ರಾಜೆಕ್ಟಲ್ಲಿ ಬೇಕಾದಷ್ಟು ಅನ್ಯಾಯ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಾಗಿರೋದ್ರಿಂದ ಸಾರ್ವಜ ಸಾರ್ವಜನಿಕರು ಜನಪ್ರತಿನಿಧಿಗಳು ಒಗ್ಗಟ್ಟಾಗಿ ಇದ್ರ ವಿರುದ್ಧ ಹೋರಾಟ ಮಾಡಬೇಕು ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ಬರೋವರೆಗೂ ನಿರಂತರವಾಗಿ ಹೋರಾಟ ಮಾಡಬೇಕು ಈ ಏನು ಶಾಶ್ವತ ನೀರಾವರಿ ಯೋಜನೆ ಒಕ್ಕೂಟ ಇದೆ ಅವರು ಎಲ್ಲರೂ ರೈತ ಸಂಘದವರು ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಯಾವುದೇ ಪಕ್ಷದವರು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜನರಿಗೆ ಒಳ್ಳೆಯದಾಗಬೇಕು ಮತ್ತೆ ಏನು ಕುಡಿಯೋಕೆ ಮಾತ್ರ ನೀರು ಕೊಡ್ತೀರಿ ಹೇಳಿ ಇವತ್ತು ಅಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆರೆಗಳು ತುಂಬಿಸೋ ಕೆಲಸಗಳನ್ನು ಮಾಡ್ತಾ ಇದನ್ನೆಲ್ಲ ನೋಡ್ತಾ ಇದ್ದಾಗ ಇದು ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರೇ ಬರೋಲ್ಲ ಅನ್ನೋ ಒಂದು ಡೌಟು ಜನರಲ್ಲಿ ಮೂಡಿರೋದ್ರಿಂದ ದಯವಿಟ್ಟು ಕೆರೆಗಳನ್ನು ಆಮೇಲೆ ತುಂಬಿಸಿ ಮೊದಲು ನಮಗೆ ಕುಡಿಯೋದಕ್ಕೆ ನೀರು ಕೊಡಿ ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ